ಮೂರು ಈ ಬೆರಳು ತೋರಿಸ್ತಿರಲ್ಲ, ಆ ಮೂರಲ್ಲಿರುವಂತಹ ಆ ಸಾರವನ್ನ ನೀವು ತಿಳ್ಕೊಂಡ್ರೆ ಸಾಕು, ನಾವು ಜೀವನದ ಜೀವನವನ್ನ ಗೆದ್ದಂಗೆ ಸರಿ. ಆದರೆ ದುರದೃಷ್ಟವಶಾತ್ ನಮಗೀಗ ಅಂತಹ ಹಿಂದೆ ಇದ್ದಂತಹ ಉಪಾಧ್ಯಾಯರುಗಳು committed, dedicated and above all sincere teachers, officers ನಮಗೆ ಸಿಗೋದು ಕಷ್ಟ ಆಗ್ತಾ ಇದೆ. ನಾನು ಇಷ್ಟೊತ್ತು ಮಾತನಾಡ್ತಿದ್ದೆ ನಮ್ಮ ಆತ್ಮೀಯ ಶ್ರೀ ಸಿಂಧ್ಯಾಜಿಯವರ ಹತ್ರ, ನೀವು ಸ್ಕೌಟ್ ಅಂಡ್ ಗೈಡ್ಸ್ನೆಲ್ಲ ದಯವಿಟ್ಟು ಭವಿಷ್ಯ ಭಾರತದ ನಿರ್ಮಾಣ ಮಾಡೋದಕ್ಕೆ ಇವರ ಒಂದು ಸಹಕಾರ ನಾವು ತಗೋಬೇಕು. ಆ ಮೆಟ್ಲು ಹತ್ತಿ ಏಣಿ ಹಾಕೊಂಡು ಅವನ ಮಗ ಇರೋ ಕ್ಲಾಸ್ ರೂಮ್ಗೆ ಚೀಟಿ ಬಿಸಾಕ್ತಾರೆ. ಇದು ಭಾರತನ? ಯಾದೇವಿ ಸರ್ವಭೂತೇಶು ವಿದ್ಯಾರೂಪೇಣ ಸಂಸ್ಥಿತ ಅಂತ ನಮಸ್ಕಾರ ಮಾಡ್ತೀವಿ. ಸರಸ್ವತಿ ಸರಸ್ವತಿಗೆ ದೇವಿ ಅಂತ. You don't want to make human beings, you want to make robots. You don't want human beings with human values. You don't want ಮನುಷ್ಯನಿಗೆ ಮನುಷ್ಯದ ಆ ಮಾರಲ್ ವ್ಯಾಲ್ಯೂಸ್, ಎಥಿಕಲ್ ವ್ಯಾಲ್ಯೂಸ್ ಕಾಪಿ ಹೊಡೆದ್ರೆ ಏನ್ ತಪ್ಪು ಅಂತ ಕೇಳೋರಿದ್ದಾರೆ. ಯಾರು? ಮೇಷ್ಟ್ರು ಮತ್ತು ಪೋಷಕರು. ಇಂತಹ ಭಯಾನಕ ಸ್ಥಿತಿಯಲ್ಲಿ ನೀವು ಕೂತ್ಕೊಂಡು ವಿವೇಕಾನಂದ ಜಯಂತಿಯನ್ನು ಆಚರಿಸ್ತಿದ್ರಲ್ಲ, thanks lot to ನಮ್ಮ.
ಸಂಕ್ರಾಂತಿಯ ಸಂಭ್ರಮ ಇವೆಲ್ಲವೂ ಇವತ್ತು ನಾವು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವ್ರ ಮಧ್ಯೆ ನಾವು ಅದನ್ನು ಆಚರಿಸ್ತಾ ಇರೋದು. ಮೊತ್ತ ಮೊದಲದಾಗಿ ನಾವು ಸಿಂಧಿಯಾ ಸಾಹೇಬರು ಮತ್ತೆ ಅವರ ಟೀಮ್ಗೆ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಸರ್. ನಮ್ಮ ಈ ಸ್ವಾಮಿ ವಿವೇಕಾನಂದ ಅವರ ವೇಷವನ್ನ ಧರಿಸಿರುವ ನಮ್ಮ ಸಣ್ಣ ಸಣ್ಣ ಮಕ್ಕಳು, ಒಂದು ಫೋಟೋಗ್ರಾಫ್ ಬೇಕು ನಿಮ್ ಜೊತೆಗೆ ನನ್ಗೆ. ಎಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಮಕ್ಕಳು ಕಾಣ್ತಾ ಇದ್ದಾರೆ. ಆ ಒಂದು ವೇಷವನ್ನ ಧರಿಸಿ ನಮ್ಮಲ್ಲಿ ಒಂದು ಮಾನಸಿಕ ಬದಲಾವಣೆನೂ ಆಗ್ತದೆ, ಆಗತ್ತೋ ಇಲ್ವೋ? ನಾನು ಸ್ವಾಮಿ ವಿವೇಕಾನಂದ ಅವರ ಒಂದು ವ್ಯಕ್ತಿತ್ವವನ್ನ ನಾನು ಮಾದರಿಯಾಗಿ ಧರಿಸ್ತಾ ಇದ್ದೀನಿ. ಅವಾಗ ಅವರ ಏನು ವಿಶೇಷತೆಗಳು, ಅವರಲ್ಲಿ ಇರ್ತಕ್ಕಂಥ ಗುಣಗಳು, ಅವ್ರು ನಮ್ಗೆ ಹೇಳ್ತಕ್ಕಂಥ ವಿಚಾರಗಳು, ಅವೆಲ್ಲವೂ ನಮ್ಮ ಒಳಗಡೆ ಬರ್ತದೆ. ಬರೀ ಸ್ಮರಿಸಿದ್ರೆ ಸಾಕು.
ಇವತ್ತು ಯುವ ದಿನಾಚರಣೆಯು ಹೌದು. ನಮ್ಮ ಇವತ್ತಿನ ಮಕ್ಕಳು ನಾಳೆಯ ಯುವಕರು ಯುವತಿಯರು. ನಾಳೆಯ ಯುವಕರು ಯುವತಿಯರು ಹೇಗಾಗ್ಬೇಕು? ಇವತ್ತು ನೀವು ಬಾಲಾವಸ್ಥದಲ್ಲಿ ಇದ್ದೀರಿ, ಮೋಸ್ಟ್ ಆಫ್ you ಬಾಲಾವಸ್ಥದಲ್ಲಿ ಇದ್ದೀರಿ. ನಾಳೆ ನೀವು ನಮ್ಮ ದೇಶದ ಯುವಕರು ಯುವತಿಯರು ಆಗ್ತೀರಿ. ಯಾವ ರೀತಿ ನಮ್ಮ ಯುವಕರು ಯುವತಿಯರು ಇರಬೇಕು ಅಂತ ಹೇಳಿ ನಾನು ನಿಮಗೆ ಪ್ರಶ್ನೆ ಕೇಳಿದ್ರೆ ಪ್ರತಿಯೊಬ್ಬರು ನಾವು ಒಂದು ಕನಸನ್ನ ಇಟ್ಕೊಳ್ತೀವಿ. ಏನಾಗ್ಬೇಕು ನಮ್ಮ ಯುವಕರು ಯುವತಿಯರು? ಮೊದ್ ಮೊದಲನೇದಾಗಿ ಒಂದು ಒಳ್ಳೆ ವ್ಯಕ್ತಿತ್ವವನ್ನ ಹೊಂದಿದವರು ಇರ್ಬೇಕಾ ಬೇಡ? ಅವರನ್ನು ನೋಡಿದ ತಕ್ಷಣ ನಮ್ಗೆ ನಮ್ಗೆ ಆ, ಮುಖದಲ್ಲಿ ನಗು ಬರ್ಬೇಕು, ಅಂದ್ರೆ ಮುಸ್ಕಾನ್ ಬರ್ಬೇಕು, ನಮ್ಗೆ ಖುಷಿ ಆಗ್ಬೇಕು ಅವರನ್ನು ನೋಡಿ. ಅವರ ಚಾರಿತ್ರ್ಯ ನಮ್ಮನ್ನ ಸ್ಫೂರ್ತಿ ಕೊಡ್ಬೇಕು, ಅವ್ರ ಬಗ್ಗೆ ನಾವು ನಾಲ್ಕು ಒಳ್ಳೆ ಮಾತಾಡ್ಬೇಕು, ಅವರೊಂದು ಒಳ್ಳೆ ಸ್ಥಾನಮಾನ ನಮ್ಮ ಸೊಸೈಟಿಯಲ್ಲಿ, ನಮ್ಮ ಸಮಾಜದಲ್ಲಿ ಪಡೆದಿರ್ಬೇಕು. ಈಗ ನೀವು ಒಬ್ಬ ಆಫೀಸರ್ ಆಗ್ತೀರಿ, ಇಲ್ಲ ಪೈಲಟ್ ಆಗ್ತೀರಿ, ಇನ್ನೊಂದು ಏನೋ ಆಗ್ತೀರಿ, ನಿಮ್ಮ ಕನಸಿಗೆ ತಕ್ಕಂತೆ ನಿಮ್ಗೆ ಜನ ಗುರ್ತಿಸ್ತಾರಲ್ವಾ? ಆದ್ರೆ ಏನು ಮಾಡದೆ ಸುಮ್ಮನೆ ಕೈ ಮೇಲೆ ಕೈ ಇಟ್ಕೊಂಡು ನನ್ನ ಹಣೆ ಬರ ಏನಾದ್ರೂ ಆದ್ರೆ ಆಗ್ಲಿ, ಆಗದೆ ಇದ್ರೆ ಇರ್ಲಿ ಅಂತ ಹೇಳಿದ್ರೆ ಬಹುಶಃ ಅದು ಯಾರಿಗೂ ಸಮಾಧಾನ ತರುವಂತ ಅಲ್ಲ. ಆ ಕನಸನ್ನ ಇಟ್ಕೊಂಡು ಸಮಾಜದಲ್ಲಿ ಒಂದು ಒಳ್ಳೆ ನಿಮ್ಮ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಸ್ಥಾನಮಾನಕ್ಕೆ, ನಿಮಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಎಲ್ಲ ಪರಿಚಿತರಿಗೆ ಗೌರವ ಇರಬೇಕು ಅಂತ ಹೇಳಿ ಈ ಬಾಲ್ಯಾವಸ್ಥೆಯಿಂದ ನಾವು ಅದರ ಪ್ರಕಾರ ನಮ್ಮ ಚಾರಿತ್ರ್ಯವನ್ನ ರೂಪಿಸಬೇಕು. ನಾನು ಒಂದೇ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಗೆ ಸೇರಿರುತ್ತಾರೆ ಅವರು ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ದೇಶಕ್ಕೆ ಒಂದು ಸ್ಟಾರ್ ಆಗಿ ಆಗಿರ್ತಾರೆ.
ಸೊ ಮುಂದಿನ ಸ್ಟಾರ್ಗಳಿಗೆ ನಮ್ಮ ನಮನಗಳು. ಮತ್ತು ಈ ಸ್ಟಾರ್ಗಳು ಬರೀ ತಾವೇ ಸ್ಟಾರ್ ಆಗ್ಬೇಕು ಅಂತಲ್ಲ, ಸುತ್ತಮುತ್ತದಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯನ್ನು ಸೇರದೇ ಇದ್ದವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಹಪಾಠಿಗಳಿಗೂ ಕೂಡ ನೀವೇನಿಲ್ಲಿ ಕಲಿತು ಹೋಗ್ತೀರಾ, ಏನು ವ್ಯಾಲ್ಯೂಸ್, ಏನು ವಿಷಯಗಳನ್ನ ಇಲ್ಲಿ ಅರ್ಥ ಮಾಡ್ಕೊಳ್ತೀರೋ ಅವ್ರ ಜೊತೆಗೆ ಹಂಚ್ಕೊಳ್ಬೇಕು. ಪ್ರತಿಯೊಬ್ರು ನೀವು ಕನಿಷ್ಠ ನೂರು ನಿಮ್ಮ ಸಹಪಾಠಿಗಳು ಅಥವಾ ನಿಮ್ಮ ಮಿತ್ರಗಳಿಗೆ ಆ ವಿಷಯಗಳನ್ನ ಹಂಚ್ಕೊಂಡ್ರೆ ಎಷ್ಟು ಉತ್ತಮವಾದಂತ ಸಮಾಜ, ಉತ್ತಮವಾದಂತ ದೇಶ ನಾವೆಲ್ಲರೂ ನಿರ್ಮಿಸ್ತೀವಿ ಅಂತ ಹೇಳಿ ಅದ್ರ ಬಗ್ಗೆ ಯಾವುದೇ ಎರಡನೇ ಮಾತು ಇಲ್ಲ. ಅದರಿಂದ ನಿಮ್ಮೆಲ್ಲರಿಗೆ ಒಂದು ಉತ್ತಮ ಭವಿಷ್ಯ, ಉತ್ತಮ ಪ್ರೆಸೆಂಟ್ ಆಲ್ಸೋ ಆಶಿಸುತ್ತಾ ನಾನು ಇವತ್ತು ಸಿಂಧಿಯಾ ಸಾಹೇಬರು ಮತ್ತೆ ಎಲ್ಲ ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಪದಾಧಿಕಾರಿಗಳು ಅವ್ರು ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಇನ್ನೊಂದ್ಸಲ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಹೆಮ್ಮೆಯ.
ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ಬಹಳ ಆ, ಸಾಕ್ಷ್ಯ ಮೂಲಕ ಮಾಡ್ತಾ ಇದ್ದೀರಾ ತಾವು.
ಪ್ರತಿ ವರ್ಷವೂ ಸಹಿತ ಸ್ವಾಮಿ ವಿವೇಕಾನಂದರ ದಿನಾಚರಣೆಯನ್ನ ಯುವ ದಿನಾಚರಣೆ ಅಂತ ಹೇಳಿ ನಾವು ಎಲ್ಲ ಕಡೆಗಳಲ್ಲೂ ಮಾಡ್ತೇವೆ. ಕರ್ನಾಟಕದ ಎಲ್ಲ ತಾಲ್ಲೂಕುಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸ್ಕೌಟ್ ಗೈಡ್ಸ್ ಅವರು ಇದೇ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮುಖ್ಯವಾದ ಉದ್ದೇಶ ವಿವೇಕಾನಂದರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಮಕ್ಕಳ ಹೃದಯಕ್ಕೆ ತಾಗಲಿ ಅನ್ನೋ ದೃಷ್ಟಿಯಿಂದಾಗಿ ಅದಕ್ಕೆ ಪ್ರಬಂಧ ಸ್ಪರ್ಧೆಯನ್ನ ರಾಜ್ಯ ಮಟ್ಟದಲ್ಲಿ ಏರ್ಪಾಡು ಮಾಡಿದ್ದೇವೆ. ಆ ನೂರಾರು ಅರ್ಜಿ ಪ್ರಬಂಧಗಳು ಬಂದಿವೆ, ಅದಕ್ಕೆಲ್ಲ ಬಹುಮಾನ ಕೊಡ್ತಾ ಇದ್ದೇವೆ. ಎರಡನೇದಾಗಿ ನಾವು ಮಕ್ಕಳಿಗೆ ವಿವೇಕಾನಂದರ ವೇಷವನ್ನು ಹಾಕಿಸಿ ಆ ವಿವೇಕಾನಂದರ ಭಾವನೆ ಅವರಿಗೆ ಮೂಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಜೀವನ ಪರ್ಯಂತ ವಿವೇಕಾನಂದರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಅನುಸರಿಸಲಿ ಅನ್ನೋ ಕಾರಣ ಹೀಗೆ ಅನೇಕ ಕಾರ್ಯಕ್ರಮಗಳ ಮೂಲಕವಾಗಿ ನಾವು ವಿವೇಕಾನಂದರ ವಿಚಾರಗಳನ್ನ ಮಕ್ಕಳಿಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿರೋ ಹಾಗೆ ಸ್ಕೌಟ್ ಗೈಡ್ಸ್ ಮೂರನೇ ವರ್ಷದಿಂದ ಒಂದು ಮಗು ಇಪ್ಪತ್ತಾರನೇ ವರ್ಷದವರೆಗೂ ಸಹಿತ ಇರ್ಬೋದು. ಈ ಕಾಲಾವಧಿನಲ್ಲಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಹೀಗೆ ತರಬೇತಿಗಳು, ಶಿಬಿರಗಳು, ಪ್ರತಿ ವಾರದ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮಗಳ ಮೂಲಕವಾಗಿ ಪ್ರಾತ್ಯಕ್ಷಿಕವಾಗಿ ಅವ್ರ ವಿಚಾರಗಳನ್ನು ನಾವು ತಿಳಿಸ್ಲಿಕ್ಕೆ ಪ್ರಾರ್ಥನೆ ಮಾಡ್ತೇವೆ, ಪ್ರಾರಂಭ ಮಾಡಿದ್ದೇವೆ. ಈಗ ಸರ್ವಧರ್ಮ ಪ್ರಾರ್ಥನೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಮಾಡ್ತೇವೆ. ಸರ್ವಧರ್ಮ ಪ್ರಾರ್ಥನೆಯಲ್ಲಿ ಹಿಂದೂ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಸಿಖ್ರು, ಜೈನರು ಎಲ್ಲರೂ ಸಹಿತ ಭಾವನೆ ಒಂದೇ, ದೇವರು ಒಂದೇ. ಇದನ್ನೇ ವಿವೇಕಾನಂದರು ಹೇಳಿರ್ತಕ್ಕಂಥದ್ದು. ಸನಾತನ ಧರ್ಮ ಅಂತ ಹೇಳಿದ್ರೆ ಎಲ್ಲಾ ಧರ್ಮಗಳನ್ನು ಪೂಜಿಸ್ತಕ್ಕಂಥ, ಎಲ್ಲಾ ಧರ್ಮಗಳನ್ನು ಸಮಾನತೆಯಿಂದ ನೋಡ್ತಕ್ಕಂಥದ್ದೇ ವಿವೇಕಾನಂದರ ವಿಚಾರಗಳು. ಅದನ್ನ ಮಕ್ಕಳಿಗೆ ನಾವು ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಈ ರಾಮಕೃಷ್ಣ ಆಶ್ರಮದಲ್ಲಿ ಮೂಲಕವಾಗಿ ಅನೇಕ ಸ್ವಾಮೀಜಿಗಳು ಕೆಲಸ ಮಾಡ್ತಿದ್ದಾರೆ. ಅವ್ರ ಜೀವನವನ್ನ ಸಮರ್ಪಣೆ ಮಾಡಿದ್ದಾರೆ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ ವಿಚಾರಗಳಿಗೆ. ಜಪಾನಂದ ಸ್ವಾಮಿಗಳು ನಮ್ಮ ಕರ್ನಾಟಕದ ಪಾವಗಡದಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಜನಸೇವೆಯನ್ನ ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಸ್ವಾಮಿಗಳು ಮೂ ಇವತ್ತು ಬಂದು ಮಕ್ಕಳಿಗೆ ಉಪದೇಶ ಹೇಳಿ ಅವ್ರಿಗೆ ವಿವೇಕಾನಂದರ ಬಗ್ಗೆ ತಿಳಿಸಿ ಹೇಳಿ ಹೋಗಿದ್ದಾರೆ. ಅದು ಒಂದು ಪ್ರೇರಣೆ. ನಮ್ಮ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರು ಸಹಿತ ಬಂದು ಮಕ್ಕಳಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವ್ರು ಯಾವತ್ತೂ ಸ್ಕೌಟ್ ಗೈಡ್ಸ್ ಅನ್ನ ಬಹಳ, ಎಲ್ಲಾ ಯುವಕ ಸಂಘಟನೆಗಳನ್ನ ಬಹಳ ಪ್ರೀತಿಸೋರು ಅಂದ್ರೆ ಶಾಲಿನಿ ರಜನೀಶು. ನಮ್ಮ ಗುಬ್ಬಿಗೂಡು ರಮೇಶ್ ಅವರು ಪಿ ಯು ಸಿ ಮಂಡಳಿಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ, is A motivating speaker. ಅವರು ಒಳ್ಳೆ ಸ್ಫೂರ್ತಿಯನ್ನು ತುಂಬತಕ್ಕಂಥ ಒಬ್ಬ ಭಾಷಣಕಾರರು. ನಮ್ಮ ಕಾರ್ಯಕ್ರಮಕ್ಕೆ ನಾವು ಅವ್ರನ್ನೂ ಸಹಿತ ಅತಿಥಿಗಳಾಗಿ ಕರೆಸಿದ್ವಿ, ಅವರು ಮಾತನಾಡಿದ್ದಾರೆ. ಹೀಗೆ ಒಟ್ಟಾರೆ ದೇಶದನ್ನ ಒಳ್ಳೆ ದಾರಿನಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಯುವಕರ ಜವಾಬ್ದಾರಿಯನ್ನ ನಿರ್ವಹಿಸ್ಬೇಕು ಸಮರ್ಥವಾಗಿ ಅಂತ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ತಾವು ಮಾಧ್ಯಮದವರು ನಮ್ಗೆ ಯಾವತ್ತೂ ಸಹಕಾರ ಕೊಟ್ಟಿದ್ದೀರಾ, ನಿಮ್ಗೆ ನಾನು ತುಂಬಾ ಚಿರಋಣಿಯಾಗಿದೆ. ರಜೆ ಅಂದ್ರೆ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಸಂದರ್ಭದಲ್ಲಿ ಸೂರ್ಯ ಪಥವನ್ನ ಬದಲಾವಣೆ ಮಾಡ್ತಾನೆ ಅನ್ನೋದು ನಮ್ಮೆಲ್ಲರ ನಂಬಿಕೆ, ವೈಜ್ಞಾನಿಕವಾಗೂ ಸಹಿತ ಹೌದು. ಸಂಕ್ರಾಂತಿಯನ್ನ ಗ್ರಾಮೀಣ ಪ್ರದೇಶದ ಜನ ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎತ್ತುಗಳಿಗೆ, ಹಸುಗಳಿಗೆ ಶೃಂಗಾರ ಮಾಡಿ ಮೈ ತೊಳೆದು ಅವಕ್ಕೆಲ್ಲ ಒಳ್ಳೆ ಶೃಂಗಾರ ಮಾಡಿ ಕಿಚ್ಚನ್ನು ಹಾರಿಸ್ತಾರೆ ಎಲ್ಲ ಕಡೆಗಳಲ್ಲೂ. ಇದೆಲ್ಲ ಹಳ್ಳಿ ಸಂಪ್ರದಾಯಗಳು. ನಾನು ನೋಡಿರೋ ಹಾಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸಹಿತ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಅನೇಕರಿಗೆ ಹೊಸ ವರ್ಷನೂ ಸಹಿತ ಹೌದು ಸಂಕ್ರಾಂತಿ ಹಬ್ಬ. ನಾವು ಸ್ಕೌಟ್ ಗೈಡ್ಸ್ ಅವರು ಎಲ್ಲ ಕಡೆಗಳಲ್ಲೂ ಸಂಕ್ರಾಂತಿ ಸಂಭ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಸಂಗೀತಗಳ ಮೂಲಕ, ಹಾಡಿನ ಮೂಲಕವಾಗಿ ಮತ್ತು ಎಸುಗ ಹಸುಗಳಿಗೆ ಎತ್ತುಗಳಿಗೆ ಕಿಚ್ಚು ಹಾರಿಸ್ತಕ್ಕಂಥ ಹಾಡುಗಳ ಮೂಲಕವಾಗಿ ನಾವು ಅವ್ರಿಗೆ ಈ ಹಬ್ಬದ ಮಹತ್ವವನ್ನು ತಿಳಿಸ್ಕೊಡ್ತೇವೆ. ಈಗ ಮಧ್ಯಾಹ್ನದ ನಂತರದ ಕಾಲಾವಧಿಯಲ್ಲಿ ಈ ಎಲ್ಲ ಮಕ್ಕಳಿಗೂ ಸಹಿತ ಇಡೀ ರಾಜ್ಯದಿಂದ ಸುಮಾರು ನೂರಕ್ಕೂ ಹೆಚ್ಚು ಜನ ಯುವಕರು, ಆಯ್ದ ಯುವಕರು ಬಂದಿದ್ದಾರೆ. ಇದಲ್ಲದೆ ಇಲ್ಲಿಯ ಬೆಂಗಳೂರಿನ ಕೆಲವು ಮಕ್ಕಳು ಸಹಿತ ಬಂದಿದ್ದಾರೆ. ಈ ಮಕ್ಕಳಿಗೆ ನಾವು ಆ ಸಂಕ್ರಾಂತಿ ಸಂಭ್ರಮದಲ್ಲಿ ಭಾಗವಹಿಸ್ಲಿಕ್ಕೆ, ನೃತ್ಯ ಮಾಡಲಿಕ್ಕೆ, ಹಾಡು ಹೇಳಲಿಕ್ಕೆ, ವಿಚಾರ ತಿಳ್ಕೊಳ್ಳಿಕ್ಕೆ ಒಂದು ವೇದಿಕೆಯನ್ನು ಮಾಡಿದ್ದೇವೆ. ಅವ್ರು ಮಾಡ್ತಾರೆ. ರಾಜ್ಯದ ಜನತೆಗೆ ಈ ವರ್ಷದ ಸಂಕ್ರಾಂತಿ ಒಳ್ಳೆಯದನ್ನು ಮಾಡಲಿ, ಮಳೆ ಬೇಕು, ಬೆಳೆ ಬರಬೇಕು. ನಮ್ಮ ರೈತರು ಈ ವರ್ಷ ಬಹಳ ಸಂತೋಷದಿಂದ ಬೆಳೆಗಳನ್ನ ಕಣಗಳ ಮೂಲಕವಾಗಿ ಅದನ್ನೆಲ್ಲ ಸ್ವಚ್ಛ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಈ ವರ್ಷ, ಮುಂದಿನ ವರ್ಷನೂ ಸಹಿತ ಅದೇ ರೀತಿ ಆಗಲಿ ಅಂತೇಳಿ, ಭಗವಂತನ ಕೃಪೆ ನಮ್ಮ ಮೇಲೆ ಬೀಳಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
Thank you. Thank you.